NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Talikote ತಾಲೂಕಿನ ಕಲಕೇರಿ ಗ್ರಾಮದ ಸುದ್ದಿ. ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳ ಶಾಖಾ ಮಠ ಕಲಕೇರಿ ಗ್ರಾಮಕ್ಕೆ ಶ್ರೀ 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 ಷಡಕ್ಷರ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮುಗಳಖೋಡ ಜಿಡಗಾ ಮಠದ ಕಲಕೇರಿ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳ ಶಾಖಾ ಮಠ ಕಲಕೇರಿ ಮಠದಲ್ಲಿ ಪೂಜ್ಯರಿಗೆ ಪಾದಪೂಜೆ ಸೇವೆ, ತುಲಾಭಾರ ಸೇವೆ ಕಲಕೇರಿ ಗ್ರಾಮಸ್ಥರಿಂದ ಕಾರ್ಯಕ್ರಮ ಜರುಗಿತು. ಪೂಜ್ಯರು ಭಕ್ತರಿಗೆ ಆಶೀರ್ವಚನ ನೀಡಿದರು. ಕಲಕೇರಿ ಗ್ರಾಮಸ್ಥರಿಂದ ಪೂಜ್ಯರಿಗೆ ಪಾದಪೂಜೆ ಕಾರ್ಯಕ್ರಮ ನೆರವೇರಿತು. ಪೂಜ್ಯರಿಗೆ ತುಲಾಭಾರ ಸೇವೆ ಮಾಡಿದಂತಹ ಭಕ್ತರು ಅಂಬೇಡ್ಕರ್ ನಗರದ ಮಾತೆಯವರಿಂದ ಈ ಸೇವೆಯನ್ನು ನೆರವೇರಿತು. ಎಲ್ಲಾ ಊರಿನ ಸಮಸ್ತ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯ ಭಕ್ತರು ಮತ್ತು ತಾಯಂದಿರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಭಕ್ತಾದಿಗಳು ಪೂಜ್ಯರಿಂದ ಆಶೀರ್ವಾದ ಪಡೆದರು. ಜಿಲ್ಲಾ ವರದಿಗಾರರು ಮೆಹಬೂಬ್ ಬಾಷಾ, ಮನಗೋಡು.
ಕೂತ್ಕೋಬೇಕು. ಪೂಜೆಯನ್ನ ಬರ್ಲಿಕ್ಕೆ ದಯವಿಟ್ಟು ರಸ್ತೆ ಮಾಡಿಕೊಡ್ಬೇಕು. ರಸ್ತೆ ಉದ್ದಕ್ಕೂ ಕೂಡ ದಯವಿಟ್ಟು ಯಾವ ಭಕ್ತರು ಕೂಡ ರಸ್ತೆ ಮಾರ್ಗ ಮಧ್ಯದಲ್ಲಿ ಬರಬಾರ್ದು. ಪೂಜ್ಯರನ್ನ ನೇರವಾಗಿ ಯಲ್ಲಾಲಿಂಗ ಮಠದ ಗರ್ಭಗುಡಿಗೆ ಕರೆದುಕೊಂಡು ಬಂದು ಪೂಜ್ಯರಿಂದ ಆ ಒಂದು ಕಾರ್ಯಕ್ರಮದ
ನೀಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಪರಮಪೂಜ್ಯರೆಲ್ಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಶ್ರೀ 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 ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಿಗೆ. ಶ್ರೀ ಎಲ್ಲ
ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ.
ದೂರ ಸರಿದು ಹಿಂದೆ ಕುಳಿತಂತ ಹೆಣ್ಮಕ್ಳು ಸಹಕರಿಸಬೇಕು.
ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್
ಇದೀಗ ಎಸ್.
ಕಲ್ಕೇರಿಯ
ದಯವಿಟ್ಟು ಗದ್ದಲ ಮಾಡಬೇಡ್ರಿ. ಛಾಯಾಚಿತ್ರ ಇಡುವಂತ ಎಲ್ಲ ಸದ್ಭಕ್ತರು ಸ್ವಲ್ಪ ಹಿಂದ್ಗಡೆ ನಿಂದ್ರಿ. ಹಿಂದ್ ಕುಂತಂತ ಎಲ್ಲ ಸದ್ಭಕ್ತರಿಗೆ ಕಾಣಂಗಿಲ್ಲ. ಜರ ಛಾಯಾಚಿತ್ರ ಇಡುವಂತ ಸದ್ಭಕ್ತರು ನಾಲ್ಕೈದು ಜನ ಅಷ್ಟೇ ಬರ್ರಿ, ಬಹಳ ಜನ ಬರ್ಬೇಡ್ರಿ. ವೇದಿಕೆ ಮೇಲೆ ಜಾಗ ಸಿಗುದಿಲ್ಲ.
ಓಂ ಪಂಚಾನನ ತನ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರ ವಂದೇ ಪಂಚಾಚಾರ್ಯಂ ಜಗದ್ಗುರು. ಓಂ ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣಾಂ.
ವೇದಿಕೆಯಿಂದ ಕೆಳಗಡೆ ಬರಬೇಕು. ಇದೀಗ ಆಯೋಜಕರು ಗ್ರಾಮದ ಪರವಾಗಿ ಪೂಜ್ಯರಿಗೆ ಗೌರವದ ಒಂದು ಸನ್ಮಾನ ನಡೀತದೆ. ಇಡೀ ಗ್ರಾಮದ ಪರವಾಗಿ ತುಲಾಭಾರ ಸೇವೆ ಕೈಗೊಂಡಂತ ಎಲ್ಲ ಸದ್ಭಕ್ತರು ನಿರ್ಗಮಿಸಿದ ನಂತರ ಇಡೀ ಗ್ರಾಮದ ಪರವಾಗಿ ಶುಭ ಶ್ರಾವಣ ಮಾಸದ ನಿಮಿತ್ತ ಏನು ಆಗಮಿಸಿದ ಶ್ರೀ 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 ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ ಇಡೀ ಗ್ರಾಮಸ್ಥರ ಪರವಾಗಿ
ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂಥ ಪದ್ಮಪಾದಕ್ಕೆ ಪವಿತ್ರವಾಗಿರುವಂಥ ಶ್ರಾವಣ ಮಾಸದ ಈ ಪುಣ್ಯ ಗಳಿಗೆಯಲ್ಲಿ ದಿವ್ಯ ದರ್ಶನದ ಕಾರ್ಯಕ್ರಮದ ನಿಮಿತ್ತವಾಗಿ ಆಯೋಜನೆ ಮಾಡಿರುವಂಥ ಈ ಭವ್ಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲ ಯುವಕರಲ್ಲಿ, ಗ್ರಾಮದ ಹಿರಿಯರಲ್ಲಿ ಇವತ್ತು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಈ ಪುಣ್ಯ ತಾಣದಲ್ಲಿ ಆಗಮಿಸಿರುವಂತಹ ಸಮಸ್ತ ಶ್ರೀಮಠದ ಎಲ್ಲ ಆತ್ಮೀಯ ಸದ್ಭಕ್ತರ ಪವಿತ್ರ ಶ್ರಾವಣ ಮಾಸ ಸದ್ಗುರು ಯಲ್ಲಾಲಿಂಗ ಪ್ರಭುಗಳು ಸಾಮಾನ್ಯವಾಗಿರುವಂತಹ ಸಣ್ಣ ಕುಟುಂಬದಲ್ಲಿ ಜನಿಸಿದ್ರು ಕೂಡ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು 7 ಕೋಟಿ ಜಪವನ್ನ ಮಾಡಿ, ಸಿದ್ಧಿ ಸಾಧನೆಯನ್ನ ಮಾಡಿ, ಅನೇಕ ಅನುಷ್ಠಾನಗಳನ್ನ ಮಾಡಿ, ಜಪತಪಗಳನ್ನ ಮಾಡಿ ಯಲ್ಲಪ್ಪ ಅನ್ನುವಂಥ ಹೆಸರಿನಿಂದ ಕರೆಸಿಕೊಳ್ಳುವಂಥ ಯಲ್ಲಾಲಿಂಗ ಪ್ರಭುಗಳು ತಮ್ಮ ದೈವತ್ವದ ಶಕ್ತಿಯಿಂದ ನನ್ನ ಗುರುಗಳಾಗಿರುವಂತಹ ಸಿದ್ದರಾಮ ಶಿವಯೋಗಿಗಳು ಪ್ರತಿ ಬಾರಿ ಸಿದ್ದರಾಮ ಶಿವಯೋಗಿಗಳು ಎಲ್ಲ ಅಂತ ಕೇಳಿದ್ರೆ ಇಲ್ಲಿವರೆಗೆ ಕಲಕೇರಿ ಮಹಾಮಠದ ಅಭಿವೃದ್ಧಿ ಆಗಿರ್ಬೋದು, ಕಲಕೇರಿ ಮಠದ ಬೆಳವಣಿಗೆ ಆಗಿರ್ಬೋದು, ಬಹುಶಃ ಯಾವುದೋ ಒಂದು ಕಾರಣದಿಂದ ತಡೆದಿರ್ತಕ್ಕಂಥದ್ದು. ಮತ್ತೆ ಇವತ್ತು ಯಲ್ಲಾಲಿಂಗ ಪ್ರಭುಗಳ ಪ್ರೇರಣೆ ಆಯಿತು, ಕಲಕೇರಿ ಮಠಕ್ಕೆ ಹೋಗ್ಬೇಕು, ಮಠಕ್ಕೆ ಬರ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿರುವಂಥದ್ದು. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅನೇಕ ಹಿರಿಯರು ಬಹುಶಃ ಇವತ್ತು ಕೆಲವೊಂದು ಜನರು ಇದ್ದಾರೆ, ಇನ್ನು ಕೆಲವೊಂದು ಜನ ಇದ್ದಾರೆ. ಅಂದಿನ ಸಂದರ್ಭದಲ್ಲಿ ಇಲ್ಲಿಗೆ ನನ್ನನ್ನು ಬರಮಾಡಿಕೊಂಡು ಇಲ್ಲಿ ಒಂದು ದಿವಸ ನಾವು ವಸತಿ ಇದ್ದು ಈ ಮಠದ 17-18 ವಯಸ್ಸು ನನಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ನಾನು ಬಂದು ವಾಸ್ತವ್ಯವನ್ನು ಮಾಡಿ ಜಾತ್ರೆಯನ್ನು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಒಂದು ಕ್ಷಣ ಏನು ಮನಸ್ಸಿನಲ್ಲಿ ಭಾವನೆ ಬರ್ತಾ ಇದೆ ಅಂದರೆ ಮುಗುಳ್ಕೋಡದಲ್ಲಿ ಇದೀನೋ ಅಥವಾ ಈ ಕಲ್ಕೇರಿಯಲ್ಲಿ ಇದೀನೋ ಅನ್ನುವಂಥ ಭಾವನೆ ಬರ್ತಾ ಇರ್ತದೆ. ಬಹುಶಃ ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಭಕ್ತರು ಇರ್ತಾರೆ ಅಲ್ಲಿ ಗುರುಗಳು ಇರ್ತಾರೆ. ಹಾಗಾಗಿ ಇವತ್ತು ಯಲ್ಲಾಲಿಂಗ ಪ್ರಭುಗಳು ಸಮಸ್ತ ಕಲಕೇರಿ ಗ್ರಾಮದ ಭಕ್ತರ ಭಕ್ತಿಗಾಗಿ ಇವತ್ತಿನ ದಿವಸ ಯಲ್ಲಾಲಿಂಗ ಪ್ರಭುಗಳು ಮುಗಳಖೋಡ ಮಠದಲ್ಲಿಲ್ಲ, ಅದು ಕಲಕೇರಿ ಮಠದಲ್ಲಿದ್ದಾರೆ ಅನ್ನುವಂಥದ್ದು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಅದು ಬಾಳ್ತದೆ ಅನ್ನುವಂಥ ಮಾತನ್ನ. ಹಾಗಾಗಿ ಬಹುಶಃ ಕಲಕೇರಿ ಮಠದ ಅಭಿವೃದ್ಧಿ ಇಷ್ಟೊಂದು ಹಿನ್ನಡೆ ಆಗಿರ್ತಕ್ಕಂಥ ಕಾರಣ ಏನಾದರೂ ಇತ್ತು ಅಂತಂದರೆ ಬಹುಶಃ ಮುಗಳಖೋಡ ಎಲ್ಲ ಶಾಖಾ ಮಠಗಳಲ್ಲಿ 365 ಶಾಖಾ.